ಐದು ನಿಮಿಷದಲ್ಲಿ ನರೇಂದ್ರ ಮೋದಿ ಅವರಿಗೆ ಹೇಳಿ ಮೇಕೆದಾಟಿಗೆ ಶಂಕುಸ್ಥಾಪನೆ ಇರ್ತಕ್ಕಂಥದ್ದಷ್ಟೇ ಅಲ್ಲ, ಮೇಕೆದಾಟಿಗೆ ಸದ್ಯಕ್ಕೆ ಹಣವನ್ನು ಬಿಡುಗಡೆ ಮಾಡಿಸ್ಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಇಲ್ಲಿದ್ದೇವೆ ನಾವು ಐದು ಜನ ಮಂತ್ರಿಗಳು, ನಾಲ್ಕು ಜನ ಮಂತ್ರಿಗಳು. ಒಂದು ರಾತ್ರಿನ ಎಲ್ಲ ಬಗೆಹರಿಸ್ಲಿಕ್ಕೆ ಆಗೋದಿಲ್ಲ. ಯಾರಾದ್ರೂ ಹುಚ್ಚರು ಹೇಳಬೇಕು ಅದನ್ನ. ಇಪ್ಪತ್ನಾಲ್ಕು ಗಂಟೆಲಿ ನಾನು ಮೇಕೆದಾಟು ತರ್ತೀನಿ ಅಂತ ಭಾಷಣ ಮಾಡಿರೋದನ್ನ ಎಲ್ಲಾದ್ರೂ ಒಂದು ಕಡೆ ತೋರಿಸಿ ನೀವು.
ಈ ಪ್ರಕರಣದಲ್ಲಿ ಯಾವ ರೀತಿಯಲ್ಲಿ ಪೆನ್ ಡ್ರೈವ್ಗಳು ಸರ್ಕ್ಯುಲೇಟ್ ಆಯಿತು, ಸರ್ಕ್ಯುಲೇಟ್ ಮಾಡಿದಂತ ಮಹಾನ್ ನಾಯಕ ಯಾರು, ಯಾವ ಕಾರಣಕ್ಕೋಸ್ಕರವಾಗಿ ಅದನ್ನು ಸರ್ಕ್ಯುಲೇಟ್ ಮಾಡಿದ್ರು, ಎಷ್ಟು ತಿಂಗಳ ಹಿಂದೆ ಆ ಮಹಾನ್ ನಾಯಕನಿಗೆ ಈ ವಿಷಯಗಳೆಲ್ಲ ಗೊತ್ತಿತ್ತು. ಇದು ಇದನ್ನ ಇದನ್ನೇ ಇಲ್ಲಿರ್ತಕ್ಕಂಥ ಪ್ರಶ್ನೆ. ದೊಡ್ಡ ಅಪರಾಧ ಇಲ್ಲಿ ಏನ್ ನೀವು ಎಸ್ ಐ ಟಿ ಕೊಟ್ಟಿದ್ದೀರಿ, ಅದಕ್ಕಿಂತಲೂ ಮಹಾನ್ ಅಪರಾಧ ಮಾಡಿರೋದು ಇದೇ ನಿಮ್ ಕಾಂಗ್ರೆಸ್ನ ಮಹಾನ್ ನಾಯಕ deputy C M. Who is that Preetham Gowda? ದೇವೇಗೌಡರ ಕುಟುಂಬವನ್ನ ಸರ್ವನಾಶ ಮಾಡ್ಲಿಕ್ಕೆ ಹೋದಂತವನ್ನ ಸಭೆ ಕರೆದು ಕೂರಿಸ್ಕೋತಾರೆ, ನನ್ನ ಸಭೆ ಕರೀತಾರೆ. ಯಾರ ಕಾರಣ ಆ ಪೆನ್ ಡ್ರೈವ್ಗಳನ್ನ ಬೀದಿ ಹಂಚ್ಲಿಕ್ಕೆ?
ವಯಸ್ಸಿನ ಒಂದು ನಮ್ಮ ಒಂದು ಕೊರತೆಯಲ್ಲಿ ತಪ್ಪುಗಳಾಗಿರಬಹುದು, ತಿದ್ಕೊಳ್ತಕ್ಕಂಥದ್ದು ನಮ್ಮ ಮನುಷ್ಯನಿಗೆ ಬೇಕಾಗಿರತಕ್ಕಂಥ ಪ್ರಮುಖವಾದಂಥ ಗುಣಗಳು. ಇವತ್ತು ನಾ ರೇವಣ್ಣನ ಮಗ ಅಲ್ಲ, ನನ್ನ ಮಗ ಇವನು.
ನಮ್ಮ ಅವರಿಗೆ ಸಂಬಂಧಗಳು ನಾವು ಯಾವುದೂ ಇಲ್ಲ, ಅವರವ್ರ ವ್ಯವಹಾರ ಅವ್ರು ಇಟ್ಕೊಂಡಿದ್ದಾರೆ. ಈ ಇವೆಲ್ಲ ನಮ್ಗೆ ಗೊತ್ತಿಲ್ದ ಗೊತ್ತಿಲ್ಲದೆ ಇರತಕ್ಕಂಥ ವಿಷಯಗಳು.
ಇಲ್ಲಿ ಕುಟುಂಬದ ವಿರುದ್ಧ ಅಲ್ಲ. ಈಗ ಈಗ ರೇವಣ್ಣ ಅವ್ರ ಕುಟುಂಬ ಅಂದ್ರೆ ರೇವಣ್ಣ ಅವರು, ಅವರ ಪತ್ನಿ, ಇಬ್ಬರು ಮಕ್ಕಳು. ಇಲ್ಲಿ ದೇವೇಗೌಡರ ಕುಟುಂಬ ಅನ್ನೋ ಪ್ರಶ್ನೆ ಬರಲ್ಲ. ಆಲ್ರೆಡಿ ನಾವು ಡಿವೈಡ್ ಆಗಿರೋರು, ಬೇರೆ ಬೇರೆ ವಾಸ ಇದ್ದೇವೆ, ನಮ್ಮ ಬೇರೆ ಬೇರೆ ವ್ಯವಹಾರಗಳು ಇದ್ದಾವೆ, ನಮ್ದು ಯಾವುದೇ ವ್ಯವಹಾರಗಳಿಲ್ಲ.
ಸತ್ಯಾಸತ್ಯತೆ ಹೊರಗೆ ಬರಲಿ, ನಾನು ಅವರಿಗೆ ಡಿಫೆಂಡಿಂಗ್ ಆಗಿ ಮಾತಾಡಲ್ಲ. ಓನ್ಲಿ ರೇವಣ್ಣ ವಿಷಯದಲ್ಲಿ ಏಕಾಂಗಿಯಾಗಿ ನನ್ನ ಈ ಒಂದು ಹೋರಾಟ ಆಸ್ ಎ ಪೊಲಿಟಿಷಿಯನ್.
ಈ ಸರ್ಕಾರ ಸಂಪೂರ್ಣವಾದ ಸುಭದ್ರವಾಗಿ ಸರ್ಕಾರ ನಡೀತಕ್ಕಂಥ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರ ರಕ್ಷಣೆನೇ ದೊಡ್ಡ ಮಟ್ಟದಲ್ಲಿದೆ.
ಮೈತ್ರಿಯ ಒಂದು ಹಿಂದಿನ ಒಂದು ಒಪ್ಪಂದ ಮುರಿಲಿಕ್ಕೆ ಕಾರಣ ಪ್ರಮುಖವಾಗಿ ಸಿದ್ದರಾಮಯ್ಯನವರು. ಇವತ್ತು ಇವರು ಶ್ರೀರಾಮನ ಹೆಸರಿನಲ್ಲಿ ಅದೆಂಥದ್ದು ಪ್ರತಿ ವರ್ಷ ಅದನ್ನು ಮಾಲೆ ಬೇರೆ ಮಾಲೆ ಬೇರೆ ಹಾಕೊಂಡು ತಾಳ ಹೊಡ್ಕೊಂಡು ಹೋಗ್ತಾರೆ ಚಿಕ್ಕಮಗಳೂರು ಬೀದಿ ಒಳಗೆ. ಅದನ್ನ ನೀವು ಮೆಚ್ಕೋತೀರ, ಅದರಿಂದ ಭಿಕ್ಷೆ ಬೇರೆ ಬಿಡ್ತಾರಂತೆ.
ಅವರಿಗೆ ಅಷ್ಟು ಇದ್ದಿದ್ದಾಗ ಧರ್ಮಾಭಿಮಾನ, ನಮ್ಮ ಧರ್ಮಾಭಿಮಾನ ನಾನು ಮಾಡೋದೇನು ಭಯ ಬಿಡ್ಬೇಕಾ? ಮಾಡ್ಬೇಕಾದ್ರೆ ಮಾಡ್ತೀನಿ, ಏನು ಯಾಕೆ ಹಾಕ್ಬಾರ್ದು? ನಾವು ದೇವ್ ದೇವ್ರ ಕಾರ್ಯಕ್ರಮದಲ್ಲಿ
U-turn ರಾಜಕಾರಣಿಯಾಗಿ ನಮ್ಮ ಕುಮಾರಸ್ವಾಮಿ ಅವರು, ಕೇಂದ್ರ ಸಚಿವರು, ಮಾಜಿ ಮುಖ್ಯಮಂತ್ರಿಗಳು, ನಾವು ಮಾತನಾಡಬೇಕಾದ್ರೆ ಏನ್ ಮಾತನಾಡ್ತಾ ಇದ್ದೀವಿ, ಜನರ ಮುಂದೆ ಏನ್ ಹೇಳ್ತಾ ಇದ್ದೀವಿ, ಎಲ್ಲವೂ ಸಹ ರೆಕಾರ್ಡ್ ಆಗುತ್ತೆ, ಮುಂದೆ ಅದಕ್ಕೆ ನಮಗೆ ತಿರುಗುಬಾಣ ಆಗುತ್ತೆ ಅಂತೇಳಿ ಪ್ರತಿಯೊಬ್ಬ ರಾಜಕಾರಣಿನೂ ಸಹ ತಿಳ್ಕೊಳ್ಬೇಕಾಗುತ್ತೆ. ನೋಡಿ, ಇವತ್ತು ಪಾದಯಾತ್ರೆಗಿಂತ ಮುಂಚೆ ಕಾಂಗ್ರೆಸ್ ಪಕ್ಷದವರು ಮಂಡ್ಯದಲ್ಲಿ ಒಂದು ಬಹಿರಂಗ ಸಭೆಯಲ್ಲಿ ಎಲ್ ಇ ಡಿನಲ್ಲಿ ತೋರಿಸ್ತಾರೆ, ಕುಮಾರಸ್ವಾಮಿ ಅವರು ಹಿಂದೆ ಆಡಿದ್ದಂಥದ್ದು ಯೂಟರ್ನ್ ಆಗಿರುವಂಥದ್ದು. ಸಮ್ಮಿಶ್ರ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಸಿದ್ದರಾಮಯ್ಯನವರನ್ನು ಹೊಗಳಿದ್ದು, ಆಮೇಲೆ ತೆಗಳಿದ್ದು. ಮೇಕೆದಾಟು ಯೋಜನೆ ಏನೋ ಹೇಳಿದ್ರಲ್ಲ, ಅರ್ಧ ಗಂಟೆನಲ್ಲಿ ಮಾಡಿಸ್ತೀರಿ ಅಂತಂದ್ರು, ಮತ್ತೆ ಆಗಲ್ಲ ಅಂತಂದ್ರು. ಈ ಎಲ್ಲ ವಿಡಿಯೋಗಳನ್ನ ಈಗೇನ್ ಪ್ಲೇ ಮಾಡ್ತಾ ಇದಾರಲ್ಲ, ಯೂಟ್ಯೂಬ್ ಯೂಟ್ಯೂಬ್ ಏನೋ ಯೂಟರ್ನ್ ಕುಮಾರಸ್ವಾಮಿ ಅಂತೇಳಿ ಯೂಟ್ಯೂಬ್ಗಳಲ್ಲಿ ಬರ್ತಾ ಇದೆ, ಬಹಿರಂಗ ಸಭೆಗಳಲ್ಲಿ ಹಾಕ ಪ್ರದರ್ಶನ ಮಾಡ್ತಾ ಇದ್ದಾರೆ. ಒಬ್ಬ ಕುಮಾರಸ್ವಾಮಿ ಅವರು ಈ ತರ ಟ್ರೋಲ್ ಆಗೋದನ್ನ ನೋಡ್ತಾ ಇದ್ರೆ, ಒಬ್ಬ ಮಾಜಿ ಮುಖ್ಯಮಂತ್ರಿ ಆಗಿದ್ದಂಥವ್ರು, ಇಪ್ಪತ್ತು ತಿಂಗಳು ಶಾಸಕರಾಗಿದ್ದಂಥವ್ರು, ಇಪ್ಪತ್ತೈದು ತಿಂಗಳಿಗೆ ಮುಖ್ಯಮಂತ್ರಿ ಒಂದು ಸರ್ಕಾರವನ್ನು ಬೀಳಿಸಿ ಮುಖ್ಯಮಂತ್ರಿ ಆದರು. ಇಪ್ಪತ್ತು ತಿಂಗಳ ನಂತರ ವಚನ ಭ್ರಷ್ಟತೆ ಆರೋಪವನ್ನು ಹೊತ್ಕೊಂಡ್ರು. ಇಪ್ಪತ್ತು ತಿಂಗಳ ಆದ ಮೇಲೆ ಸರ್ಕಾರ ಏನು ಜೆ ಡಿ ಎಸ್ ಪಕ್ಷ ಚುನಾವಣೆಗೆ ಹೋಯ್ತು, ಹೀನಾಯ ಸೋಲು ಅನುಭವಿಸ್ತು. ಅದಾದ ನಂತರ ಪಕ್ಷ ಕಟ್ಟಲೇ ಇಲ್ಲ. ಕುಟುಂಬ ರಾಜಕಾರಣ ಕುಟುಂಬ ರಾಜಕಾರಣ ಅಂತ ಹೇಳ್ಬಿಟ್ಟು ಒಂದು ಆರೋಪವನ್ನ ಹೊತ್ತಂತವರು ಯಾವ ಭಾರತೀಯ ಜನತಾ ಪಕ್ಷವನ್ನ, ಯಾವ ಸಂತೋಷನ್ನ, ಯಡಿಯೂರಪ್ಪನ, ನರೇಂದ್ರ ಮೋದಿ ಅವರನ್ನ ಟೀಕೆ ಮಾಡ್ತಾ ಇದ್ದಂಥ ಕುಮಾರಸ್ವಾಮಿ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಮಾಡಿಕೊಂಡ್ರು. ಮೂರು ಕ್ಷೇತ್ರಗಳಲ್ಲಿ ಎರಡನ್ನ ಗೆದ್ರು, ಕೇಂದ್ರ ಸಚಿವರು ಆಗಿದ್ರು. ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಬೈತಾರೆ, ಬಿಜೆಪಿ ಪಕ್ಷವನ್ನ ಹೊಗಳ್ತಾರೆ. ಒಬ್ಬ ಮುಖ್ಯಮಂತ್ರಿ ಆಗಿದ್ದಂಥವ್ರು, ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಂಥವ್ರು ವಿಚಾರ ಮಾಡಬೇಕಲ್ಲ. ಯೂಟ್ಯೂಬ್ ಕುಮಾರಸ್ವಾಮಿ ಎಂಬ ಈ ವಿಡಿಯೋ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಅವರ ಮಾತು, ಒಬ್ಬ ರಾಜಕಾರಣಿಯ ಮಾತು ಹೇಳಿದಂತೆ ನಡಿಬೇಕು, ನುಡಿದಂತೆ ನಡಿಬೇಕು ಅಂತ ಏನು ಹೇಳ್ತಾರಲ್ಲ, ಆ ಬದ್ಧತೆ ಏನಿದೆ ಅಲ್ಲ, ಅದು ಕುಮಾರಸ್ವಾಮಿ ಅವರಲ್ಲಿ ಎಲ್ಲೋ ಕಾಣ್ತಾ ಇಲ್ಲ. ಈ ಯೂಟರ್ನ್ ಕುಮಾರಸ್ವಾಮಿ ಅಂತ ಏನು ವಿಡಿಯೋಗಳನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ, ಮುಜುಗರಕ್ಕೆ ಎಡೆ ಮಾಡಿಕೊಡ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣನ ವಿಚಾರ ಇರ್ಬೋದು, ರೇವಣ್ಣನ ಕುಟುಂಬದವರ ವಿಚಾರ ಇರ್ಬೋದು, ರಾಜಕೀಯ ಇರ್ಬೋದು, ಡಿ ಕೆ ಶಿವಕುಮಾರ್ ವಿಚಾರ ಇರ್ಬೋದು, ಎಲ್ಲ ವಿಚಾರಗಳು ಇವತ್ತು ಯೂಟರ್ನ್ ಆಗ್ತಾ ಇರುವಂಥದ್ದು ಜನರಲ್ಲಿ ಒಂಥರ ಕಾಮಿಡಿ ಪೀಸ್ ಆಗಿ ನಮ್ಮ ಕೇಂದ್ರ ಸಚಿವರಾಗಿರುವಂಥ ಕುಮಾರಸ್ವಾಮಿ ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಐದು ನಿಮಿಷದಲ್ಲಿ ನರೇಂದ್ರ ಮೋದಿ ಅವರಿಗೆ ಹೇಳಿ, ಮೇಕೆದಾಟಿಗೆ ಶಂಕುಸ್ಥಾಪನೆ ಇರ್ತಕ್ಕಂಥದ್ದಷ್ಟೇ ಅಲ್ಲ, ಮೇಕೆದಾಟಿಗೆ ಕಟ್ಟಲಿಕ್ಕೆ ಹಣವನ್ನು ಬಿಡುಗಡೆ ಮಾಡಿಸ್ಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ.
ಇಲ್ಲಿದ್ದೇವೆ ನಾವು ಐದು ಜನ ಮಂತ್ರಿಗಳು, ನಾಲ್ಕು ಜನ ಮಂತ್ರಿಗಳು. ಒಂದು ರಾತ್ರಿನ ಎಲ್ಲ ಬಗೆಹರಿಸ್ಲಿಕ್ಕೆ ಆಗೋದಿಲ್ಲ. ಯಾರಾದ್ರೂ ಹುಚ್ಚರು ಹೇಳಬೇಕು ಅದನ್ನ. ಇಪ್ಪತ್ನಾಲ್ಕು ಗಂಟೆಲಿ ನಾನು ಮೇಕೆದಾಟು ತರ್ತೀನಿ ಅಂತ ಭಾಷಣ ಮಾಡಿರೋದನ್ನ ಎಲ್ಲಾದ್ರೂ ಒಂದು ಕಡೆ ತೋರಿಸಿ ನೀವು.
ಈ ಪ್ರಕರಣದಲ್ಲಿ ಯಾವ ರೀತಿಯಲ್ಲಿ ಪೆನ್ ಡ್ರೈವ್ಗಳು ಸರ್ಕ್ಯುಲೇಟ್ ಆಯಿತು, ಸರ್ಕ್ಯುಲೇಟ್ ಮಾಡಿದಂತ ಮಹಾನ್ ನಾಯಕ ಯಾರು, ಯಾವ ಕಾರಣಕ್ಕೋಸ್ಕರವಾಗಿ ಅದನ್ನು ಸರ್ಕ್ಯುಲೇಟ್ ಮಾಡಿದ್ರು, ಎಷ್ಟು ತಿಂಗಳ ಹಿಂದೆ ಆ ಮಹಾನ್ ನಾಯಕನಿಗೆ ವಿಷಯಗಳೆಲ್ಲ ಗೊತ್ತಿತ್ತು. ಇದು ಇದನ್ನ ಇದನ್ನೇ ಇಲ್ಲಿರ್ತಕ್ಕಂಥ ಪ್ರಶ್ನೆ. ದೊಡ್ಡ ಅಪರಾಧ ಇಲ್ಲಿ ಏನ್ ನೀವು ಎಸ್ ಐ ಟಿ ಕೊಟ್ಟಿದ್ದೀರಿ, ಅದಕ್ಕಿಂತಲೂ ಮಹಾನ್ ಅಪರಾಧ ಮಾಡಿರೋದು ಇದೇ ನಿಮ್ ಕಾಂಗ್ರೆಸ್ನ ಮಹಾನ್ ನಾಯಕ deputy C M. Who is that Preetham Gowda? ದೇವೇಗೌಡರ ಕುಟುಂಬವನ್ನ ಸರ್ವನಾಶ ಮಾಡ್ಲಿಕ್ಕೆ ಹೋದಂತವನ್ನ ಸಭೆ ಕರೆದು ಕೂರಿಸ್ಕೋತಾರೆ, ನನ್ನ ಸಭೆ ಕರೀತಾರೆ. ಯಾರ ಕಾರಣ ಆ ಪೆನ್ ಡ್ರೈವ್ಗಳನ್ನ ಬೀದಿ ಹಂಚ್ಲಿಕ್ಕೆ?
ವಯಸ್ಸಿನ ಒಂದು ನಮ್ಮ ಒಂದು ಕೊರತೆಯಲ್ಲಿ ತಪ್ಪುಗಳಾಗಿರಬಹುದು, ತಿದ್ಕೊಳ್ತಕ್ಕಂಥದ್ದು ನಮ್ಮ ಮನುಷ್ಯನಿಗೆ ಬೇಕಾಗಿರತಕ್ಕಂಥ ಪ್ರಮುಖವಾದಂತಹ ಗುಣಗಳು. ಇವತ್ತು ನಾ ರೇವಣ್ಣನ ಮಗ ಅಲ್ಲ, ನನ್ನ ಮಗ ಇವನು.
ನಮ್ಮ ಅವರಿಗೆ ಸಂಬಂಧಗಳು ನಾವು ಯಾವುದೂ ಇಲ್ಲ, ಅವರವ್ರ ವ್ಯವಹಾರ ಅವ್ರು ಇಟ್ಕೊಂಡಿದ್ದಾರೆ. ಈ ಇವೆಲ್ಲ ನಮ್ಗೆ ಗೊತ್ತಿಲ್ಲದ ಗೊತ್ತಿಲ್ಲದೆ ಇರತಕ್ಕಂಥ ವಿಷಯಗಳು.
ಇಲ್ಲಿ ಕುಟುಂಬದ ವಿರುದ್ಧ ಅಲ್ಲ. ಈಗ ಈಗ ರೇವಣ್ಣ ಅವ್ರ ಕುಟುಂಬ ಅಂದ್ರೆ ರೇವಣ್ಣ ಅವರು, ಅವರ ಪತ್ನಿ, ಇಬ್ಬರು ಮಕ್ಕಳು. ಇಲ್ಲಿ ದೇವೇಗೌಡರ ಕುಟುಂಬ ಅನ್ನೋ ಪ್ರಶ್ನೆ ಬರಲ್ಲ. ಆಲ್ರೆಡಿ ನಾವು ಡಿವೈಡ್ ಆಗಿರೋರು, ಬೇರೆ ಬೇರೆ ವಾಸ ಇದ್ದೇವೆ, ನಮ್ಮ ಬೇರೆ ಬೇರೆ ವ್ಯವಹಾರಗಳು ಇದ್ದಾವೆ, ನಮ್ದು ಯಾವುದೇ ವ್ಯವಹಾರಗಳಿಲ್ಲ.
ಸತ್ಯಾಸತ್ಯತೆ ಹೊರಗೆ ಬರಲಿ, ನಾನು ಅವರಿಗೆ ಡಿಫೆಂಡಿಂಗ್ ಆಗಿ ಮಾತಾಡಲ್ಲ. ಓನ್ಲಿ ರೇವಣ್ಣ ವಿಷಯದಲ್ಲಿ ಏಕಾಂಗಿಯಾಗಿ ನನ್ನ ಈ ಒಂದು ಹೋರಾಟ ಆಸ್ ಎ ಪೊಲಿಟಿಷಿಯನ್.
ಈ ಸರ್ಕಾರ ಸಂಪೂರ್ಣವಾದ ಸುಭದ್ರವಾಗಿ ಸರ್ಕಾರ ನಡೀತಕ್ಕಂಥ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರ ರಕ್ಷಣೆನೇ ದೊಡ್ಡ ಮಟ್ಟದಲ್ಲಿದೆ.
ಮೈತ್ರಿಯ ಒಂದು ಹಿಂದಿನ ಒಂದು ಒಪ್ಪಂದ ಮುರಿಲಿಕ್ಕೆ ಕಾರಣ ಪ್ರಮುಖವಾಗಿ ಸಿದ್ದರಾಮಯ್ಯನವರು. ಇವತ್ತು ಇವರು ಶ್ರೀರಾಮನ ಹೆಸರಿನಲ್ಲಿ ಅದೆಂಥದ್ದು ಪ್ರತಿ ವರ್ಷ ಅದನ್ನು ಮಾಲೆ ಬೇರೆ ಮಾಲೆ ಬೇರೆ ಹಾಕೊಂಡು ತಾಳ ಹೊಡ್ಕೊಂಡು ಹೋಗ್ತಾರೆ ಚಿಕ್ಕಮಗಳೂರು ಬೀದಿ ಒಳಗೆ. ಅದನ್ನ ನೀವು ಮೆಚ್ಕೋತೀರ, ಅದರಿಂದ ಭಿಕ್ಷೆ ಬೇರೆ ಬಿಡ್ತಾರಂತೆ.
ಅವರಿಗೆ ಅಷ್ಟು ಇದ್ದಿದ್ದಾಗ ಧರ್ಮಾಭಿಮಾನ, ನಮ್ಮ ಧರ್ಮಾಭಿಮಾನ ನಾನು ಮಾಡೋದೇನು ಭಯ ಬಿಡ್ಬೇಕಾ? ಮಾಡ್ಬೇಕಾದ್ರೆ ಮಾಡ್ತೀನಿ. ಏನು ಯಾಕೆ ಹಾಕ್ಬಾರ್ದು? ನಾವು ದೇವ್ ದೇವ್ರ ಕಾರ್ಯಕ್ರಮದಲ್ಲಿ ಹಾಕ್ಬೇಕಾಗಿ ಬಂದ್ರೆ ಹಾಕ್ತೀನಂತೆ.